ನಮಸ್ಕಾರ ವೀಕ್ಷಕರೇ, ಕೊಪ್ಪಳ ನಗರದಲ್ಲಿ ನೂತನವಾಗಿ ಕರ್ನಾಟಕ ಜನರಕ್ಷಣಾ ಸಂಘ ಉದ್ಘಾಟನೆ ಹಾಗೂ ಅಕ್ಷರದವ್ವ ಸಾವಿತ್ರಿ ಫುಲೆ ಜಯಂತ್ಯೋತ್ಸವ ನಗರದ ಸಾಹಿತ್ಯ ಭವನದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಲಾಯಿತು. ಸಂಘದ ರಾಜ್ಯಾಧ್ಯಕ್ಷ ಎಂ.ಪಿ. ಗವಿ ಹೂಗಾರ್ ಅವರು ಸಾಧನೆಗೈದ ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ವಹಿಸಿದ್ದರು. ಈ ಸಂದರ್ಭದಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ಸೇನೆ ರಾಜ್ಯಾಧ್ಯಕ್ಷ ಪ್ರಶಾಂತ್ ನಾಯಕ್, ಕಾನೂನು ಸಲಹೆಗಾರ ವೀರಭದ್ರಪ್ಪ ನಾಯಕ್ ಮತ್ತಿತರರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Yuva Jagruti News.
ನನ್ನ ಎಲ್ಲ ಸ್ನೇಹಿತರಿಗೆ ಕರ್ನಾಟಕ ಜನ ರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷರಂತೇಳಿ ಎಂ ಪಿ ಗವಿ ಹೂಗಾರ್ ಅಂತೇಳಿ ನಾನು ನಿನ್ನೆ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಕ್ಷರ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನು ಹಮ್ಮಿಕೊಂಡಿದ್ದೆ. ಇವತ್ತೇನು ನನ್ನ ಸಂಘಟನೆ ಉದ್ಘಾಟನೆಯನ್ನು ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನು ನಿನ್ನೆ ನಾನು ಕೊಪ್ಪಳ ಅಶೋಕ್ ವೃತ್ತ ಸಾಹಿತ್ಯ ಭವನದಲ್ಲಿ ನಾನು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಈ ಕಾರ್ಯಕ್ರಮಕ್ಕೆ ಅತ್ಯುತ್ತಮ ಶಿಕ್ಷಕರಂತೇಳಿ ನಾಲ್ಕುನೂರ ಐವತ್ತು ಮಂದಿ ಶಿಕ್ಷಕರಿಗೆ ನಾನು ಸನ್ಮಾನ ಕಾರ್ಯಕ್ರಮವನ್ನು ನನ್ನ ಸಂಘಟನೆಯಿಂದ ನಾನು ಅವರಿಗೆ ಸನ್ಮಾನವನ್ನು ಮಾಡಿ ಒಂದು ಗೌರವಿಸಿ ಸಾವಿತ್ರಿಬಾಯಿ ಫುಲೆ ಅವರ ಪ್ರಶಸ್ತಿ ಪತ್ರವನ್ನು ನಾವು ನಿನ್ನೆ ನೀಡಿದ್ದೇವೆ. ಹಾಗೂ ನಿನ್ನೆ ಎಲ್ಲ ಬಂದು ನನ್ನ ಸಂಘಟನೆಗೆ ಬಂದು ನನ್ನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ಶಿಕ್ಷಕರಿಗೂ ಹಾಗೂ ನನ್ನ ಮಿತ್ರರಿಗೂ ಹಾಗೂ ನನ್ನ ಅಣ್ಣ ತಮ್ಮಂದಿರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ.
ನಮಸ್ಕಾರ, ನಾನು ಪ್ರಶಾಂತ್ ನಾಯಕ, ಕಸ್ತೂರಿ ಕರ್ನಾಟಕ ಜನಪರ ಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷರು ಕೊಪ್ಪಳ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಎಂ ಪಿ ಗವಿ ಹೂಗಾರ್, ಕರ್ನಾಟಕ ಜನರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಸಂಘಟನೆಯ ಕಾನೂನು ಸಲಹೆಗಾರಾಗಿರ್ತಕ್ಕಂಥ ವೀರಭದ್ರಪ್ಪ ನಾಯಕ್ ಅವರು ಸೇರಿ ಇವತ್ತು ಮಾಧ್ಯಮ ಮಿತ್ರರಲ್ಲಿ ತಿಳಿಸುವುದೇನೆಂದರೆ, ನಿನ್ನೆಯ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಮತಿ ಜ್ಯೋತಿಬಾ ಸಾವಿತ್ರಿಬಾ ಫುಲೆಯವರ ಜನ್ಮದಿನವನ್ನು ಬಹಳ ಕರ್ನಾಟಕ ಜನರಕ್ಷಣಾ ಸಂಘ ಮತ್ತು ಅಂಬೇಡ್ಕರ್ ಸಂಘ ಭೀಮವಾದ ಸಂಘಟನೆಯ ಒಂದು ಸಂಯುಕ್ತಾಶ್ರಯದಲ್ಲಿ ಒಂದು ಕಾರ್ಯಕ್ರಮ ತುಂಬ ಅದ್ದೂರಿಯಾಗಿ ಯಶಸ್ವಿಯಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಭಾಗವಹಿಸಿದ್ರು. ನಾಲ್ಕು ನೂರ ಐವತ್ತಕ್ಕೂ ಹೆಚ್ಚಿನ ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ನಾವು ಪ್ರಶಸ್ತಿಯನ್ನು ನೀಡಿ ಪುರಸ್ಕಾರ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶಂಕರಯ್ಯವರು ಇವತ್ತು ನಡೆದಾಡುವ ದೇವರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಈ ಒಂದು ಕಾರ್ಯಕ್ರಮವನ್ನು ಚಾಲನೆ ನೀಡಿ ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯನ್ನು ಮಾಡಿಕೊಟ್ರು. ಈ ಒಂದು ಕಾರ್ಯಕ್ರಮ ಸಾವಿತ್ರಿಬಾ ಫುಲೆಯವರ ನಡೆದು ಬಂದ ದಾರಿ, ಅವರ ಒಂದು ಜಯಂತಿಯ ಬಗ್ಗೆ ತುಂಬ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ಕೊಪ್ಪಳ ನಗರದಲ್ಲಿ ಜರುಗಿತ್ತು. ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಇವತ್ತು ನಮ್ಮ ವೀರಭದ್ರಪ್ಪ ನಾಯಕ್ ಅವರು, ಗವಿ ಹೂಗರವರು, ಇವತ್ತು ನಮ್ಮ ನಿಂಗಪ್ಪ ಗದ್ದಿಯವರು ಇರ್ಬೋದು, ರಾಘವೇಂದ್ರ ಚಾಕ್ರಿ ಅವರು ಇರ್ಬೋದು, ಮಲ್ಲಿಕಾರ್ಜುನ್ ಪೂಜಾರ್ ಅವರು ಇರ್ಬೋದು, ಎಲ್ಲ ನಮ್ಮ ಸಂಘಟನೆಯ ನಮ್ಮ ಸಹಮಿತ್ರರು ಸೇರಿ ಒಂದು ಕಾರ್ಯಕ್ರಮವನ್ನು ತುಂಬ ಅದ್ದೂರಿಯಾಗಿ ಯಶಸ್ವಿಯನ್ನ ಮಾಡಿದ್ವಿ. ಈ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಎಂ ಪಿ ಗವಿ ಹೂಗರವರು ಸುಮಾರು ವರ್ಷಗಳಿಂದ ಹಲವಾರು ಸಂಘಟನೆಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಹೋರಾಟವನ್ನು ಮಾಡಿ ಇತ್ತೀಚಿನ ದಿನಮಾನಗಳಲ್ಲಿ ಕರ್ನಾಟಕ ಜನರಕ್ಷಣಾ ಸಂಘ ಅಂತೇಳಿ ತಾವೊಂದು ಸಂಘಟನೆಯನ್ನ ಆ, ನೋಂದಣಿಯನ್ನ ಮಾಡಿಕೊಂಡು ಆ ಒಂದು ಸಂಘಟನೆಯನ್ನು ನಿನ್ನೆಯ ದಿನಾಂಕ ಸಾಹಿತ್ಯ ಭವನದಲ್ಲಿ ಆ, ಉದ್ಘಾಟನೆಯನ್ನ ಮಾಡಿ ಅದನ್ನು ಲೋಕಾರ್ಪಣೆ ಮಾಡಿದರು. ಆ ಒಂದು ಸಂಘಟನೆ ಯಶಸ್ವಿಯಾಗಲಿ, ಜನಪರ, ನಾಡು ನುಡಿಪರ, ನಮ್ಮ ಭಾಷೆಯ ಪರ, ಏನು ಭ್ರಷ್ಟಾಚಾರದ ವಿರುದ್ಧವಾಗಿ ಧ್ವನಿ ಎತ್ತಲಿ, ಆ ಸಂಘಟನೆ ಆ, ಬಹುಬೇಗ ರಾಜ್ಯಾದ್ಯಂತ ಹರಡಲಿ, ಬೆಳೀಲಿ ಅಂತೇಳಿ ನಾನು ಅವರಿಗೆ ಆಶಿಸ್ತೇನೆ. ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿರ್ತಕ್ಕಂಥ ಪ್ರತ್ಯಕ್ಷ ಮತ್ತು ಪರೋಕ್ಷ ಎಲ್ಲ ಸ್ನೇಹಿತರಿಗೂ ಮತ್ತು ಈ ಒಂದು ಈ ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಆ, ಧನ್ಯವಾದಗಳನ್ನು ನಿಮ್ಮ ಮೂಲಕ ಸ.